Hi friends, welcome to Rajini Express. ನಾನು ರಜಿನಿ. ಎಸ್ಪೆಷಲಿ ಈ ವಿಡಿಯೋದಲ್ಲಿ ತುಂಬ ಅಭಿಮಾನಿಗಳು ಕಳಿಸಿರೋದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕೆ ನೀವು ನೋಡ್ತಾ ಇದ್ದೀರಾ ಕರಗ ಉತ್ಸವದ್ದು ಮೊದಲನೇದು. ಈ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದಕ್ಕೆ ಕಾರಣ ಅಭಿಮಾನಿ ದರ್ಶನ್ ಅವ್ರಿಗೆ ತೋರಿಸ್ತಾ ಇರುವಂತಹ ಪ್ರೀತಿ ಅಂತ ಹೇಳ್ಬೋದು. ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಆದರೂ ಅಭಿಮಾನಿ ದರ್ಶನ್ ಅವರ ಫೋಟೋ ತೊಗೊಂಡು ಬಂದು ಅದಕ್ಕೆ ಪೇಟ ಥರ ಕಟ್ಟಿ ಅಷ್ಟು ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನೋಡಿದ್ರೆ ನಾವೇನು ಹೇಳೋದು ನನಗೆ ಗೊತ್ತಿಲ್ಲ. ದ್ವೇಷ ಮಾಡೋರ್ಗೆ ಅನಿಸುತ್ತೆ, ಓ ದುಡ್ಡು ಕೊಟ್ಬಿಟ್ಟು ಮಾಡಿಸ್ತಾರೆ ಅಂತ. ಹೌದಪ್ಪ, ಕರಗ ಉತ್ಸವದಲ್ಲಿ ಇಷ್ಟು ಜನನ ಯಾರು ದುಡ್ಡು ಕೊಟ್ಟು ಕೊಂಡ್ಕೊಂಬರ್ತಾರೆ? ಈ ರೀತಿ ಪ್ರೀತಿ ಯಾರು ಕೊಡ್ತಾರೆ ಹೇಳಿ? ಅದು ಹೃದಯದಿಂದ ಬರ್ತಾ ಇರೋ ನಿಷ್ಕಲ್ಮಶ ಪ್ರೀತಿ, ನಿಜವಾದ ಪ್ರೀತಿ. ದುಡ್ಡು ಕೊಟ್ಟು ಮಾಡಿಸ್ತಾರೆ ಅಂತ ಅವತ್ತಿಂದನೂ ಹೇಳ್ಕೊಂಬರ್ತಿದ್ದೀರಾ. ಡಿ ಕೆ ಶಿವಕುಮಾರ್ ಅವರು ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾರೆ ಆಯಿತಾ? ಅವರಿಗೂ ನಾವೇನು ದುಡ್ಡು ಕೊಟ್ಟು ಕರ್ಕೊಬಂದ್ಬಿಟ್ಟಿದ್ದೀವಾ?
ನಮಸ್ಕಾರ ಕರ್ನಾಟಕ ಜನತೆಗೆ. ದರ್ಶನ್ ಅಭಿಮಾನಿಗಳ ಪರವಾಗಿ ದರ್ಶನ್ ಅವ್ರ ಮೇಲೆ ಇರುವ ಅಪವಾದ ಆದಷ್ಟು ಬೇಗ ಕ್ಲಿಯರ್ ಆಗಿ ಅವ್ರು ರಿಲೀಸ್ ಆಗ್ಲಿ, ಕನ್ನಡ ಇಂಡಸ್ಟ್ರಿ ಇನ್ನೂ ಸ್ವಲ್ಪ ಬೆಳೀಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ರಾಜಾಜಿಸಿ ಅಂತ ಆಶೆ ಕೇಳ್ಕೊತಾ ಈ ಮಂಡ್ಯ ಬಾಯ್ಸ್ ಕಡೆಯಿಂದ ನಾವು ಕೇಳ್ಕೊತಾ ಇದೀವಿ. ಜೈ ಕೇದಾರ್ನಾಥ್, ಜೈ ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಡಿ ಬಾಸ್.
ಕೇದಾರ್ನಾಥಕ್ಕೂ ಹೋಗ್ಬಿಟ್ರಪ್ಪ ಅಭಿಮಾನಿಗಳು ದರ್ಶನ್ ಅವ್ರಿಗೆ ಪ್ರಾರ್ಥನೆ ಸಲ್ಲಿಸಲಿಕ್ಕೆ, ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಹೇಳಲಿಕ್ಕೆ. ಯಾವ ಊರ ಅಭಿಮಾನಿಗಳೋ ಏನೋ ಅದನ್ನು ಮಾತ್ರ ಹಾಕಿಲ್ಲ, ವೀಡಿಯೋಸ್ ಫೋಟೋಸ್ ಮಾತ್ರ ಕಳಿಸಿದ್ರು. ದರ್ಶನ್ ಅವ್ರದ್ದು ಫೋಟೋನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ, ಹೆಜ್ಜೆ ಹಾಕ್ತಾ ಇದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇವರು ಬೇರೆ ಜಿಲ್ಲೆಯ ದರ್ಶನ್ ಅವರ ಅಭಿಮಾನಿಗಳು.
ಈ ಅಭಿಮಾನಿ ನೋಡಿ ಸ್ಟಿಕ್ಕರ್ ಹಾಕ್ಸಿದ್ದಾರೆ. ಈ ರೀತಿ ಬೇಜಾನ್ ಜನ ಕಳಿಸ್ಬಿಟ್ಟಿದ್ದಾರೆ. ಈಗಲೂ ಹಾಕ್ಸ್ತಾ ಇದ್ದಾರೆ. ನಾವು ಹಾಕ್ಸಿ ಅಂತ ಹೇಳ್ತೀವ? ಅವ್ರಿಗೆ ಬಂದಿರೋ ಭಾವನೆಗಳು, ಅವ್ರಿಗೆ ದರ್ಶನ್ ಅವ್ರ ಮೇಲಿರೋ ಪ್ರೀತಿ, ಅದು ಅವ್ರ ಖುಷಿ. ಅದಕ್ಕೂ ನನಗೂ ಗೊತ್ತಿಲ್ಲ. ಎನಿವೇ, ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.